ಕರ್ನಾಟಕದಲ್ಲಿ ಈ ವರ್ಷ 3,71,273 ಕೋಟಿ ಬಜೆಟ್ ಇದೆ. SCPಗೆ ಒದಗಿಸಿದಂಥ ಹಣ 27,674, ಸುಮಾರು 7.46%. ಇದು SCPಗೆ ಮಾತ್ರ. ಆಮೇಲೆ ಗುಜರಾತ್ನಲ್ಲಿ 3,70,000 ಇದೆ. SCP ಗಾತ್ರ 3,70,000. SCPಗೆ ಇಟ್ಟಿರತಕ್ಕಂಥ ಹಣ 8,817, ಶೇಕಡಾವಾರು 2.38, 2.38 ಗುಜರಾತ್. ನಮ್ಮದು 7.46.
ಸರ್, ನೀವು ದುಡ್ಡು ಡೈವರ್ಟ್ ಮಾಡಿದ್ರ ಬಗ್ಗೆ ಮಾತಾಡೋದು ಬಿಟ್ಟು ಬೇರೆ ಏನೇನೋ ಕತೆ ಹೇಳ್ತಾ ಇದ್ದೀರಿ. ಈಗ ನಮ್ದು ಪ್ರಶ್ನೆ ಇರೋದು, ಎಲ್ಲಾರ್ದು ಪ್ರಶ್ನೆ, SCP TSP ದುಡ್ಡು ಯಾಕೆ ಗ್ಯಾರಂಟಿಗೆ ಡೈವರ್ಟ್
ಪುನಃ ಇವ್ರು ಯಾರು ಎದ್ದು ನಿಂತ್ಕೊಳ್ಳಿ ಕೇಳ್ದವ್ರು?
ಬೆಲ್ಲ
ಮಾಡಿರಿ ಅಂತ ಹೇಳಿ ಅದ್ರ ಬಗ್ಗೆ
ಏ ಕೂತ್ಕೊಳ್ರಿ,
ಈಗ
ಹೇಳ್ತಾ ಇಲ್ಲ.
ನಾನು ಉತ್ತರ ಕೊಡಲ್ಲ, ಕೂತ್ಕೊಳ್ಳಿ ಪ್ಲೀಸ್.
ಈಗ.
ನೀವು ಕೇಳಕ್ಕೆ ಇಷ್ಟ ಇಲ್ದೇವ್ರೆ ನಾವೇನು ಮಾಡೋಕ್ಕಾಗಲ್ಲ. ಅದನ್ನ ಯಾವ ಬಜೆಟ್ನಲ್ಲಿ ಹೇಳ್ತೀನಿ ಉತ್ತರ ಕೊಡುವಾಗ. ಹೇಳಿದ್ದೀನಿ ನಾನು ಈಗಾಗಲೇ ಒಂದ್ಸಾರಿ ಬಜೆಟ್ನಲ್ಲಿ ಉತ್ತರ ಕೊಡುವಾಗ ಅದನ್ನೆಲ್ಲ ಹೇಳ್ತೀನಿ. ನೀವು ಯಾಕೆ ಮಾಡಲಿಲ್ಲ ಅನ್ನೋದು ಪ್ರಶ್ನೆ ಇಲ್ಲಿ. ನಿಮ್ಗೇನು ನೈತಿಕ ಹಕ್ಕಿದೆ ಅಂತ. ಮಾನ್ಯ ಅಧ್ಯಕ್ಷರೇ.